ಸುಪ್ರೀಂ ಕೋರ್ಟ್ನಲ್ಲಿ ನಡೆದಿರ್ತಕ್ಕಂಥ ಅಹಿತಕರ ಘಟನೆ ಅತ್ಯಂತ ದುರದೃಷ್ಟಕರವಾದದ್ದು. ಬೀದಿಯಲ್ಲಿ ಇದ್ದ ಅಸಹನೆ ಇವತ್ತು ಸುಪ್ರೀಂ ಕೋರ್ಟ್ನ ಅಂಗಳದಲ್ಲಿ ಬಂದಿದೆ ಅಂತಕ್ಕಂಥದ್ದು ಸನಾತನ ಧರ್ಮದ ಹೆಸರಿನಲ್ಲಿ ನಡೀತಾ ಇರ್ತಕ್ಕಂಥ ಅನಾಹುತಗಳು ಯಾವ ಪ್ರಮಾಣದಲ್ಲಿ ಬೆಳೆದಿವೆ ಅನ್ನೋದಕ್ಕೆ ಒಂದು ಸಾಕ್ಷಿ. ಮುಖ್ಯ ನ್ಯಾಯಮೂರ್ತಿಗಳು ಒಬ್ಬ ಪರಿಶಿಷ್ಟ ಜಾತಿ ಸಮುದಾಯಕ್ಕೆ ಸೇರಿದವರು ಅನ್ನುವುದು ಈ ಸನಾತನವಾದಿಗಳ ಬಹಳ ದೊಡ್ಡ ಅಸಹನೆಗೆ ಕಾರಣ ಆಗಿರ್ತಕ್ಕಂಥದ್ದು ಈ ಘಟನೆಯಿಂದ ಮತ್ತೊಮ್ಮೆ ಸಾಬೀತಾಗಿದೆ. ನರೇಂದ್ರ ಮೋದಿಯವರು ಅಧಿಕಾರಕ್ಕೆ ಬಂದ ಮೇಲೆ ಸ್ವಯಂ ಘೋಷಿತ ಧರ್ಮ ರಕ್ಷಕರಿಗೆ ಎಲ್ಲಿಲ್ಲದ ಬೆಂಬಲ ಮತ್ತು ಪ್ರೋತ್ಸಾಹ ಸಿಕ್ಕಿ ದೇಶದಾದ್ಯಂತ ದೊಡ್ಡ ಪ್ರಮಾಣದ ಹಲ್ಲೆಗಳು, ದಾಳಿಗಳು, ಕೊಲೆಗಳು, ಅದು ಗೋಸಾಗಾಟದ ಹೆಸರಿನಲ್ಲಿ ಇಬ್ಬರು ಯುವ ಪ್ರೇಮಿಗಳ ಅನೈತಿಕವಾದ ಒಂದು ನೈತಿಕ ಪೊಲೀಸ್ಗಿರಿ, ಅನೈತಿಕ ಗಿರಿ, ಒಂದು ದಾದಾಗಿರಿ ಮಾಡ್ತಕ್ಕಂಥ ಒಂದು ಪ್ರಕರಣಗಳಲ್ಲಿ, ಚರ್ಚ್ಗಳ ಮೇಲೆ ದಾಳಿ ಮಾಡ್ತಕ್ಕಂಥ ಪ್ರಕರಣಗಳಲ್ಲಿ ಈ ರೀತಿ ಅಸಹನೆ ಬೀದಿಗಳಲ್ಲಿ ಇವತ್ತು ಎದ್ದು ಕಾಣ್ತಾ ಇತ್ತು. ಅದಕ್ಕೆ ಎಲ್ಲ ರೀತಿಯ ರಕ್ಷಣೆಯನ್ನು BJP ಸರ್ಕಾರಗಳು ಮತ್ತು ಸಂಘ ಪರಿವಾರ ಕೊಡ್ತಾ ಇತ್ತು. ಅಂಥ ಅಸಹನೆಯನ್ನು ತಡೆಗಟ್ಟೋದಕ್ಕೆ ವಿಫಲರಾಗಿರುವ ಕಾರಣಕ್ಕಾಗಿ ಅಂಥ ಅಸಹನೆಗಳಿಗೆ ಸರ್ಕಾರದ ಮತ್ತು ಪ್ರಭುತ್ವದ ಪ್ರೋತ್ಸಾಹ ಸಿಗುತ್ತೆ ಎನ್ನುವಂಥ ಖಾತ್ರಿ ಕಾರಣಕ್ಕಾಗಿ ಇವತ್ತು ಸುಪ್ರೀಂ ಕೋರ್ಟ್ನ ನ್ಯಾಯಪೀಠದ ಮುಂದೆ ಇಂಥ ಒಂದು ಘಟನೆ ನಡೀತಕ್ಕಂಥದ್ದಕ್ಕೆ ಕಾರಣ ಆಗಿದೆ. ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಎತ್ತಿ ಹಿಡಿಯುವಾಗಲೇ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನಕ್ಕೆ ಮೂಲಭೂತವಾಗಿ ವಿರುದ್ಧವಾಗಿರುವ ಇಂಥ ಧರ್ಮದ ಹೆಸರಿನ ಅಸಹನೆ, ಅತೃಪ್ತಿ, ಅಸಮಾಧಾನಗಳು ಮತ್ತು ಈ ರೀತಿ ಸಂವಿಧಾನ ವಿರುದ್ಧವಾದಂಥ ಮೌಲ್ಯಗಳಿಗೆ ಒಂದು ಮನ್ನಣೆ ಸಿಕ್ಕುವಂಥ ಒಂದು ವಾತಾವರಣ ನಿರ್ಮಾಣ ಆಗ್ತಾ ಇರ್ತಕ್ಕಂಥದ್ದು ಯಾವುದೇ ರೀತಿಯಲ್ಲಿ ಒಪ್ಪತಕ್ಕಂಥ ಅಲ್ಲ. ಪ್ರಧಾನಮಂತ್ರಿಯವರು ಮತ್ತು ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗೆ ಗರಿಷ್ಠವಾದಂಥ ಒಂದು ರಕ್ಷಣೆಯನ್ನು ಕೊಡಬೇಕು. ದೇಶದಾದ್ಯಂತ ಪ್ರತಿಯೊಂದು ಬೀದಿಯಲ್ಲೂ ಇರ್ತಕ್ಕಂಥ ಇಂಥ ಅಸಹನೆಗಳನ್ನು ಕಟ್ಟುನಿಟ್ಟಾಗಿ ತಡೆಗಟ್ಟೋದಕ್ಕೆ ಕಾನೂನು ಕ್ರಮಗಳನ್ನ ತಗೊಳ್ಬೇಕು ಅಂತ ನಾನು ಒತ್ತಾಯಿಸ್ತಾ ಇದ್ದೇನೆ.